ನಮ್ಮ ಶಾಲೆಗೆ ಕಂಪ್ಯೂಟರ್ನ ಅವಶ್ಯಕತೆ ಇದ್ದಾಗ ಪಾಲಕರು, ಶಿಕ್ಷಕರು, SDMCಯವರು, ಶಿಕ್ಷಣ ಪ್ರೇಮಿ ಗ್ರಾಮಸ್ಥರು ಸೇರಿ 19,000 ರೂಪಾಯಿಗಳ ಕಂಪ್ಯೂಟರನ್ನು ಖರೀದಿಸಿದೆವು. ಅಷ್ಟೇ ಅಲ್ಲದೆ 8ನೇ ವರ್ಗದ ವಿದ್ಯಾರ್ಥಿಗಳು 16,000 ರೂಪಾಯಿ ಬೆಲೆ ಬಾಳುವ ಈ ಒಂದು ಪಿಜನನ್ನು ಕಾಣಿಕೆಯಾಗಿ ನೀಡಿದರು. ಅಲ್ಲದೆ SDMCಯ ಮಾಜಿ ಅಧ್ಯಕ್ಷರಾದಂತಹ ನೀಲ್ಕಂಠ ಮಾರಾಪುರೆಯವರು 22 ಲೀಟರ್ ಕುಕ್ಕರನ್ನು ದೇಣಿಗೆಯಾಗಿ ನೀಡಿದರು. ಇನ್ನು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಶಾಲಾ ಸಿಬ್ಬಂದಿ ಎಲ್ಲರೂ ಸೇರಿ ಶಾಲೆಯ ಕಂಪೌಂಡ್ಗೆ ತಂತಿ ಬೇಲಿ ಹಾಕುವುದು ಹಾಗೂ ಗೇಟನ್ನು ಹಾಕುವುದು, ಇದಕ್ಕಾಗಿ ಹಳೆಯ ವಿದ್ಯಾರ್ಥಿಗಳು ದೇಣಿಗೆಯನ್ನು ನೀಡಿದರು. ಅಷ್ಟೇ ಅಲ್ಲದೆ ಶಾಲೆಗೆ ಅತ್ಯಂತ ಉಪಯುಕ್ತವಾಗಿ ಬೇಕಾದಂತಹ ಗೋಡೆ ಬರಹ ಹಾಗೂ ಡಿಜಿಟಲ್ ಬ್ಯಾನರ್, ಗೋಡೆ ಬರಹ ಹಾಗೂ ಡಿಜಿಟಲ್ ಬ್ಯಾನರ್ಗಳಿಗೆ 8ನೇ ತರಗತಿಯ ವಿದ್ಯಾರ್ಥಿಗಳು 3,000 ರೂಪಾಯಿಯನ್ನು ದೇಣಿಗೆಯಾಗಿ ನೀಡಿದರು. ಅಂದರೆ ವಿದ್ಯಾರ್ಥಿಗಳಂದರೆ ವಿದ್ಯಾರ್ಥಿಗಳ ಪಾಲಕರೇ ನೀಡಿದ್ದು. ಇನ್ನು ಇದರಿಂದ ವಿವಿಧ ಕ್ಲಬ್ಗಳ ಬ್ಯಾನರ್ಗಳನ್ನು ಹಾಗೂ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಬ್ಯಾನರ್ಗಳನ್ನು ರಚಿಸಲಾಯಿತು. ಇನ್ನು ಯಾವಾಗಲೂ ನಮ್ಮ ಮಾಜಿ ವಿದ್ಯಾರ್ಥಿ ಅಂದರೆ ಹಳೆಯ ವಿದ್ಯಾರ್ಥಿಗಳು ಸ್ವಾಮಿ ವಿವೇಕಾನಂದ್ ಯುವ ಗ್ರೂಪ್ ಅನ್ನು ರಚಿಸಿದ್ದಾರೆ. ಇವರು ಶಾಲೆಗೆ ಮೈಕ್ ಹಾಗೂ ಸೌಂಡ್ ಸಿಸ್ಟಮನ್ನು ದೇಣಿಗೆಯಾಗಿ ನೀಡಿದರು. ಅಲ್ಲದೆ ಸೌ ಸಾವಿತ್ರಿ ಮಹಾವೀರ್ ಉಪಾಧ್ಯಾಯ ಹಾಗೂ ಶ್ರೀ ಮಹಾವೀರ್ ಉಪಾಧ್ಯಾಯ ನಿವೃತ್ತ ಕಾಲೇಜು ಪ್ರಾಂಶುಪಾಲ ದಂಪತಿಗಳು ಬೇಡ್ಕ್ಯಾಳ್ ಇವರು ನಲಿಕಲಿಯ ರ್ಯಾಕ್ಗಾಗಿ 10,000 ರೂಪಾಯಿಯನ್ನು ದೇಣಿಗೆ ನೀಡಿದರು. ಅಷ್ಟೇ ಅಲ್ಲದೆ ನಾನು ಹಾಗೂ ನನ್ನ ಜೊತೆ ಇನ್ನೊಬ್ಬ ಸಿಬ್ಬಂದಿ, ನನ್ನ ಸ್ನೇಹಿತೆಯಾದಂತಹ ಶ್ರೀಮತಿ ಪದ್ಮಾವತಿ ಬೇಲೆ ಹಾಗೂ ನಾನು ಶ್ರೀಮತಿ ಪದ್ಮಶ್ರೀ ರುಗೆ ಇಬ್ಬರು ಸೇರಿ ಶಾಲೆಗಾಗಿ ತಲಾ 5-5 ಸಾವಿರ ರೂಪಾಯಿ ದೇಣಿಗೆಯನ್ನು ನೀಡಿ ಶಾಲೆಯ ಭೌತಿಕ ಸುಧಾರಣೆಗಾಗಿ ನಮ್ಮ ಕೊಡುಗೆಯನ್ನು ನೀಡಿದೆವು.